Hi everyone, welcome to Dhinachari vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನು ಅಂತಂದರೆ, ಫುಲ್ ಕಂಟಿನ್ಯೂಸ್ ವ್ಲಾಗ್ ಇತ್ತಲ್ಲ, ಅದನ್ನೆಲ್ಲ ಎಡಿಟ್ ಮಾಡಿ ಒಂದು ವ್ಲಾಗ್ ಮಾಡಿ ಹಾಕ್ತಿದ್ದೀನಿ. ಸ್ಕೂಲ್ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಪ್ರೋಗ್ರಾಮ್ ನಡೀತಿರೋದ್ರಿಂದ ಗೊತ್ತಿರುತ್ತೆ, ನಾರ್ಮಲ್ ಡೇಸೆಲ್ಲ ನನಗೆ ಫೋನೆಲ್ಲ ಯೂಸ್ ಮಾಡೋಕ್ಕೆ ಆಗಲ್ಲ. ಸೊ ಆ್ಯನ್ಯುವಲ್ ಡೇ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ಮೇ. ಫೋನು ಎಡಿಟಿಂಗು ಎಲ್ಲ ಚಾರ್ಜೆಲ್ಲ ಹಾಕ್ಕೊಂಡು ಹೋಗಿರ್ತೀವಿ. ಸೊ ಡ್ಯಾನ್ಸ್ ಪ್ರಾಕ್ಟೀಸು ಆ ಥರ ಎಲ್ಲ ಇದರಲ್ಲಿ ಚಾರ್ಜ್ ಕೂಡ ಕಮ್ಮಿ ಆಗಿಬಿಡುತ್ತೆ. ಬಟ್ ಮನೆಗೆ ಬಂದ ತಕ್ಷಣ ಸುಸ್ತಾಗಿರುತ್ತೆ, ಏನೂ ಕೆಲಸ ಮಾಡೋದೇ ಆಗುತ್ತೆ, ಅಡುಗೆ ಮಾಡು ಅದು ಇದು, ಮತ್ತು ಮಾರ್ನಿಂಗ್ ಓಡು ಅಷ್ಟೇ. ಸೊ ಹಂಗೆ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಎಲ್ಲ ಪ್ರಾಕ್ಟೀಸ್ ನಡೀತಿದ್ದಂಗೆ ಮಿಡಲಲ್ಲಿ ಸ್ವಲ್ಪ ನಾವು ನ್ಯೂ ಇಯರ್ ಸೆಲೆಬ್ರೇಷನ್ ಇತ್ತು. ನಮ್ಮ ಸೆಕ್ರೆಟ್ರಿ ಮ್ಯಾಮ್ ಕೇಕ್ ತೊಗೊಂಬಂದು ಎಲ್ರಿಗೂ ಎಲ್ಲರೂ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿ ಸಿಂಪಲಾಗಿ ನಾವೆಲ್ಲ ಕೇಕ್ ತಿಂದು ಮನೆಗೆ ಹೊರಟ್ವಿ. ಆ್ಯಂಡ್ ನೆಕ್ಸ್ಟ್ ಆ್ಯನ್ಯುವಲ್ ಡೇ ಹೇಗೆಲ್ಲ ನಡೀತಾ ಇದೆ ಅನ್ನೋ ಪ್ರಿಪ್ರೇಷನ್ ವ್ಲಾಗು ನಾನು ಶಾರ್ಟ್ಸ್ ಹಾಕಿದ್ದೀನಿ ಯೂಟ್ಯೂಬಲ್ಲಿ, ನೋಡ್ಬೋದು. ಹೆಂಗೆ ನಮ್ಮ ಜ್ಞಾನಧಾಮ ಸ್ಕೂಲು ಯಾವ ಥರ ಲೈಟಿಂಗ್ಸಲ್ಲಿ ಪಳಪಳ ಅಂತ ಹೊಳಿತಿತ್ತು ಅಂದ್ಬಿಟ್ಟು. ಸೊ ಅದೆಲ್ಲ ಶಾರ್ಟ್ಸ್ ಮುಂಚೆನೇ ಹಾಕಿದ್ದೀನಿ. ಸೊ ನಾನು ವ್ಲಾಗ್ ಏನಕ್ಕೆ ಹಾಕಿಲ್ಲ ಅಂದರೆ, ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇತ್ತು, ಎಡಿಟ್ ಕೂಡ ಮಾಡಿದ್ದೆ, ವಾಯ್ಸ್ ಕೊಡೋಕ್ಕೆ ನನಗೆ ಟೈಮ್ ಸಾಕಾಗ್ತಿರ್ಲಿಲ್ಲ. ಇದೇ ನನಗೆ ಫುಲ್ಲು ಟೈಮ್ ಆಗೋಗ್ಬಿಡತ್ತು. ಮಕ್ಕಳನ್ನ ಹ್ಯಾಂಡ್ಲ್ ಹ್ಯಾಂಡಲ್ ಮಾಡೋದು ಹೇಗೆ ಅಂತ ಗೊತ್ತಿರುತ್ತೆ ಎಲ್ಲರಿಗೂ, ಅದೇನು ಹೇಳೋವಂಥದ್ದೇನಿಲ್ಲ. ಸೊ ಅಷ್ಟೇ friends. Next annual day preparation vlog, rehearsal ರಿಹರ್ಸಲೆಲ್ಲ ನಡೀತು. ನಾವು ಸ್ವಲ್ಪ ನರ್ಸರಿದು ಆ್ಯಕ್ಚುಲಿ ಏನಾಯಿತು ಅಂದರೆ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಇತ್ತು ಮಕ್ಕಳು, ಇನ್ನೂ ಫಸ್ಟ್ ಫ್ರೋ ಪ್ರೋಗ್ರಾಮೇ ನರ್ಸರಿದಲ್ವ, ಸೊ ಹೆಂಗೆ ಮಾಡ್ತಾರಪ್ಪ ಮಕ್ಕಳು ಅಂತ. ಮಕ್ಕಳು ತುಂಬ ಚೆನ್ನಾಗಿ ರಿಹರ್ಸಲ್ ಎಲ್ಲ ಮಾಡಿದ್ರು. ಆ್ಯಂಡ್ ಸುಗ್ಗಿ ಪೂಜೆ ಮಾಡಿದ್ವಿ ಸ್ಕೂಲಲ್ಲಿ. ಸುಗ್ಗಿ ಪೂಜೆ ವರ್ಷ ವರ್ಷ ಎಷ್ಟು ಟ್ರೆಡಿಷ್ನಲಾಗಿ ಎಲ್ಲನೂ ಫಾಲೋ ಮಾಡ್ತಾರೆ ಎಲ್ಲ ಸ್ಕೂಲಲ್ಲೂ. ಸೊ ನಮ್ಮ ಸ್ಕೂಲಲ್ಲೂ ಹಾಗೆ ಸುಗ್ಗಿ ಪೂಜೆ ಎಲ್ಲ ಮಾಡಿದ್ರು. ಸುಗ್ಗಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ರಿಹರ್ಸಲ್ಸ್ ಕೂಡ ಮುಗಿಸ್ಕೊಂಡು, ಇದು ನೈಟ್ ವ್ಯೂ ಹೇಗಿತ್ತು ಅಂದ್ಬಿಟ್ಟು ಗ್ರೂಪಲ್ಲಿ ಹಾಕಿದ್ರು. ಸೊ ಅದೊಂದು ನೈಟ್ ವ್ಯೂ ಹೇಗಿತ್ತು ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಟೀಚರ್ಸ್ ಆ್ಯಕ್ಚುಲಿ ಬೇಗನೆ ಹೊರಟ್ವಿ ನಾವು ಸ್ಕೂಲ್ಗೆ. ಟೆನ್ ಫಿಫ್ಟಿ ಲೆವೆನ್ ಅಷ್ಟರೆಲ್ಲ ನಾನು ಸ್ಕೂಲಲ್ಲಿದ್ದೆ. ಸೊ ನಮ್ಮ ಯಜಮಾನ್ರು ಅವರು ಮಾ ಡ್ಯೂಟಿಗೆ ಹೋಗಿ ಫಸ್ಟ್ ಶಿಫ್ಟ್ ಹೋಗಿ ಅವರು ಮತ್ತೆ ಮಿಡಲಲ್ಲಿ ಟೆನ್ ಓ ಕ್ಲಾಕ್ಗೆ ಪರ್ಮಿಷನ್ ತೊಗೊಂಬಂದು ಮತ್ತೆ ನಾನು ಸ್ಕೂಲಿಗೆ ಬಿಟ್ಟು, ನಾನು ಅಷ್ಟರಲ್ಲಿ ಮನೆಯಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಪೂಜೆ ಮಾಡಿ ವಾರ ಎಲ್ಲ ಮುಗಿಸ್ಬಿಟ್ಟು, ಫಿಶ್ ಟ್ಯಾಂಕ್ ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಸ್ವಲ್ಪ ಎಲ್ಲ ವಾಶ್ ಮಾಡಿ ಟೆನ್ ಓ ಕ್ಲಾಕ್ವರೆಗೂ ಟೈಮ್ ಇತ್ತಲ್ಲ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೊರಟ್ವಿ ಸ್ಕೂಲ್ಗೆ. ಆನ್ the way ಹೋಗ್ತಿದ್ದಂಗೆ ನಾನು ನಮ್ಮ ಹಸ್ಬೆಂಡ್ಗೆ ಹೇಳಿದ್ದೆ, ನೈಟು ಬರಬೇಕು ನೀನು ಆ್ಯನ್ಯುವಲ್ ಡೇ ನೋಡೋಕ್ಕೆ ಅಂತಂದ್ಬಿಟ್ಟು. ಅವರು ನನ್ನ ಮಗ ಸೇರ್ಕೊಳ್ಳಿ, ಆಮೇಲೆ ಬರ್ತೀನಿ, ಇವಾಗ ಏನಿದೆ ಅಂತ ನಾನು ಒಬ್ಬನೇ ಏನಕ್ಕೆ ಬರಲಿ ನೋಡೋಕ್ಕಲ್ಲಿ, ಯಾರೂ ಗೊತ್ತಿಲ್ಲ ನನಗೆ, ನೀನು ಆಚೆ ಬರಲ್ಲ ಅಂತಂತಿದ್ರು. ಸೊ ಎಸ್, ನಾವೆಲ್ಲ ಮಕ್ಕಳು ಬರೋಕ್ಕೆ ಮುಂಚೆನೇ ಸ್ಕೂಲಿಗೆ ಹೋಗ್ಬಿಟ್ಟಿದ್ವಿ. ಅದೊಂಥರ ಚೆನ್ನಾಗಿತ್ತು ಫೀಲು. ಮಕ್ಕಳೆಲ್ಲ ಇನ್ನೂ ಮಕ್ಳಿಗೆ welcome ಮಾಡೋಕ್ಕೆ ನಾವು ಬೆಳಗ್ಗೆನೇ ಲೆವೆನ್ ಓ ಕ್ಲಾಕ್ಗೆ ಹೋಗಿ ಆ್ಯಸ್ ಯೂಶ್ವಲ್ ಪಂಚ್ ಮಾಡಿ ಎಲ್ಲ ಇದು ಪ್ರಾಪ್ಸ್ ಎಲ್ಲ ಬಂದಿತ್ತಲ್ಲ, ಅದನ್ನೆಲ್ಲ ಅರೇಂಜ್ ಮಾಡಿಕೊಂಡು ನಾವು ಟೀಚರ್ಸು ಆ್ಯಂಡ್ ನಾವು ರೆಡಿ ಆಗೋಕ್ಕೇ ಗೊತ್ತಲ್ಲ ಟೂ ತ್ರೀ ಅವರ್ಸ್ ಏನು ತುಂಬಾ ಆಯಿತು ರೆಡಿ ಆಗೋಕ್ಕೆ. ಆ್ಯಂಡ್ ನಾನು ಬ್ಲೌಸು ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೆ, ಬೀಡ್ಸ್ ಹಾಕ್ಸಿದ್ದೆ ಅಷ್ಟೇ, ಇನ್ನೇನು ಎಕ್ಸ್ಟ್ರಾ ಹಾಕ್ಸಿರಲಿಲ್ಲ. ಆ್ಯನ್ಯುವಲ್ ಡೇ ಸ್ಯಾರಿ ನನಗೆ ಫಸ್ಟ್ ಟೈಮಲ್ಲ, ಏನೋ ಒಂಥರ ಖುಷಿಗೆ ನಾನು ಹೆಂಗೆ ಬೇಕೋ ಹಂಗೆ ಸ್ವಲ್ಪ ಡಿಫ್ರೆಂಟಾಗಿ ಹೊಲ್ಸಿದ್ದೆ. ಏಕೆಂದರೆ ಬ್ಲೌಸು ಗ್ರೀನ್ ಕಲರ್ ಬ್ಲೌಸ್ ಸಿಕ್ಕಿದ್ರೆ ನಮಗೆ ಆಲ್ಮೋಸ್ಟ್ ಗ್ರ್ಯಾಂಡಾಗಿ ಹೊಲಿಸ್ತೀವಿ. ಯಾಕೆಂದರೆ ಗ್ರೀನ್ ಕಲರ್ ಬ್ಲೌಸ್ ಆ್ಯಕ್ಚುಲಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಆ್ಯಂಡ್ ವಿಜಯ್ ಪ್ರಕಾಶ್ ಸರ್ನ ಹೀಗೆ ಡೊಳ್ಳು ಕುಣಿತ ಸ್ಟೈಲಲ್ಲಿ ಶೈಲಿಯಲ್ಲಿ welcome ಮಾಡಿಕೊಂಡ್ರು. ಆ್ಯಂಡ್ ಅವರು welcome ಈ ಕಡೆಯಿಂದ welcome ಹೋದರು ಸ್ಕೂಲು ಆ್ಯಂಡ್ ರೌಂಡ್ಸ್ಗೆ. ಸೊ ಮತ್ತೆ ಈ ಕಡೆ ಬರಬೇಕಾದ್ರೆ ನಾವು ಆ್ಯಕ್ಚುಲಿ ಒಳಗಡೆ ಎಲ್ಲ ಟೀಚರ್ಸ್ ಸ್ಮಾಲ್ ಸ್ಮಾಲ್ ಕಿಡ್ಸ್ ಜೊತೆ ನಾವು ಒಳಗಡೆ ಇದ್ವಿ. ಸೊ ಮಕ್ಕಳೆಲ್ಲ ಗಲಾಟೆ ಮಾಡ್ತಾರೆ ಅಂದ್ಬಿಟ್ಟು ನಾವು ಒಳಗಡೆ ನೋಡ್ಕೊತಿದ್ವಿ. ಆ್ಯಂಡ್ ಅಂದರೆ ಕ್ಲಾಸಿಂದ ಹೊರಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡ್ವಿ ಬಿಟ್ಟಾಗಿ. ಸೊ ಯಕ್ಷಗಾನ ಸ್ಟೈಲ್ ಎಲ್ಲ ರೀತಿಯ ವಿವಿಧ ಶೈಲಿ ಎಲ್ಲ ಮಾಡಿ ಅವರಿಗೆ ವೆಲ್ಕಮಿಂಗ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಮಕ್ಕಳನ್ನ ಪ್ರೀ ಪ್ರೈಮರಿ ಅಂದರೆ ಗೊತ್ತಲ್ಲ, ಮಕ್ಕಳನ್ನ ನಾವು ರೆಡಿ ಮಾಡಿ ಅವರಿಗೆಲ್ಲ ನೀಟಾಗಿ ಮೇಕಪ್ ಮ್ಯಾನ್ ಅವರೆಲ್ಲ ಅವರೇ ಪ್ರೊಫೆಷ್ನಲ್ ಮೇಕಪ್ಸ್ ಎಲ್ಲ ಬಂದಿದ್ದರು ಆರ್ಟಿಸ್ಟು. ಸೊ ಅವ್ರ ಹತ್ರ ಏನಿಲ್ಲ, ಕರ್ಕೊಂಡು ಹೋಗೋದು, ಅವರೇ ಎಲ್ಲ ಮೇಕಪ್ಪು ಜಸ್ಟು ಟೆನ್ ಮಿನಿಟ್ಸಲ್ಲಿ ಎಲ್ಲರಿಗೂ ಮೇಕಪ್ ಮಾಡಿ ಮಾಡಿ ಕಳಿಸ್ಬಿಟ್ರು. ನಾವು ಅಷ್ಟೇ ತುಂಬ ಬೇಗ ರೆಡಿ ಆದ್ವಿ. ರೆಡಿ ಎಲ್ಲ ಆಗಿ ಪಟ ಪಟ ಅಂತ ಮಕ್ಕಳು ಬರೋಷ್ಟ್ರಲ್ಲಿ ವೆಲ್ಕಮಿಗೆ ಎಲ್ಲ ನೀಟಾಗಿ ಎಲ್ಲ ಟೀಚರ್ಸು ರೆಡಿಯಾಗಿ ನಿಂತ್ಕೊಂಡಿದ್ರು. ಆ್ಯಂಡು ಈವನ್ ವಿಜಯ್ ಪ್ರಕಾಶ್ ಸರು ತುಂಬ ಚೆನ್ನಾಗಿ ಅವರು ಅವ್ರಿಗೆ ಗೊತ್ತಲ್ಲ, ಅವ್ರ ಬಗ್ಗೆ ಏನು ಹೇಳೋಂಗಿಲ್ಲ, ತುಂಬ ಚೆನ್ನಾಗಿ ಅವರು ಕೂಡ ಸಾಂಗ್ಸ್ ಎಲ್ಲ ಹೇಳಿದ್ರು. ನಾವು ನಿಂತ್ಕೊಂಡು ಮಜಾ ಮಾಡ್ತಿದ್ವಿ ನೋಡಿಕೊಂಡು. ನಮ್ಮದು ಕೂಡ ಡ್ಯಾನ್ಸ್ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬಂತು. ಎಲ್ಲ ಮಕ್ಕಳು ತುಂಬ ಬಿಂದಾಸಾಗಿ ಚೆನ್ನಾಗಿ ಆಡಿದ್ರು ಡ್ಯಾನ್ಸು. ಒಟ್ನಲ್ಲಿ ಫುಲ್ಲು ಖುಷಿಯಾಗಿತ್ತು ಆ್ಯನ್ಯುವಲ್ ಡೇ. ನಾವು ಅಷ್ಟೇ ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲರೂ. ಎಲ್ಲ ಪ್ರೋಗ್ರಾಮ್ ಸಕ್ಸಸ್ ಆಗಬೇಕಷ್ಟೇ, ಫೈನಲ್ ಫೈನಲ್ ಗೋಲ್ ಅಷ್ಟೇ ನಮ್ಮದು. ಎಲ್ಲ ನೀಟಾಗಿ ಆಯಿತು, ಎಂಜಾಯ್ ಆಗಿ, ಯಾವುದೇ ಏನೂ ಪ್ರಾಬ್ಲಮ್ ಇಲ್ದಿರ. ಸೊ ಮ್ಯಾಮ್ ಕೂಡ ಎಲ್ಲ ಖುಷಿಪಟ್ಟರು. ಸೊ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ನಾವು ಮನೆಗೆ ಹೊರಟ್ವಿ, ಟ್ವೆಲ್ ಓ ಕ್ಲಾಕ್ ಆಗಿತ್ತು ಪ್ರೋಗ್ರಾಮ್ ಮುಗಿಯೋಷ್ಟರಲ್ಲಿ. See you tomorrow next vlog. Bye friends.